Sports Mail ಇದು ಕನ್ನಡಿಗರ ಕ್ರೀಡಾಂಗಣ.
ನಮಸ್ಕಾರ ಸ್ನೇಹಿತರೆ, ನಾನು ಸೋಮಶೇಖರ್ ಪಡುಕೆರೆ. ಸ್ಪೋರ್ಟ್ಸ್ ಮೇಲ್ಗೆ ಸ್ವಾಗತ. ಇಂದು ಭಾನುವಾರ. ಕಳೆದೊಂದು ವಾರದಲ್ಲಿ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ನಡೆದ ಕ್ರೀಡಾ ಚಟುವಟಿಕೆ ಚಟುವಟಿಕೆಗಳ ಬಗ್ಗೆ ಒಂದು ಮೆಲುಕು ನೋಟ. ಬುಡಾಪೆಸ್ಟ್ನಲ್ಲಿ ನಡೆದ ನಲವತ್ತೈದನೇ ಚೆಸ್ ಒಲಿಂಪಿಯಾಡ್ನಲ್ಲಿ ಭಾರತ ಡಬಲ್ ಸ್ವರ್ಣ ಗೆದ್ದಿದೆ. ಈ ಸಾಧನೆ ಮಾಡಿದಂಥ ರಾಷ್ಟ್ರಗಳಲ್ಲಿ ಜಗತ್ತಿನಲ್ಲಿ ಮೂರನೇ ರಾಷ್ಟ್ರ ಎನ್ನುವುದು ಭಾರತ ಎನ್ನುವುದು ಹೆಮ್ಮೆಯ ಸಂಗತಿ. ಅರ್ಜುನ್ ಎರಿಗಾಸಿ, ಪ್ರಜ್ಞಾನಂದ್, ಗುಕೇಶ್ ಡಿ ಹಾಗೂ ವೈಶಾಲಿ ಇವರು ಇಂಡಿವಿಜುವಲ್ ಗೋಲ್ಡ್ ಅನ್ನ ಗೆಲ್ತಾರೆ. ಈ ಯಶಸ್ಸಿನ ಹಿಂದೆ ಗ್ರ್ಯಾಂಡ್ ಮಾಸ್ಟರ್, ಐದು ಬಾರಿ ವಿಶ್ವ ಚಾಂಪಿಯನ್ ವಿಶ್ವನಾಥ್ ಆನಂದ್ ಅವರ ಶ್ರಮ ಬಹಳವಿರ್ತದೆ. ಏಕಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಚೆನ್ನೈನಲ್ಲಿ ನಡೆದಂಥ ಚೆಸ್ ಒಲಿಂಪಿಯಾಡ್ನಲ್ಲಿ ಇದೇ ಭಾರತದ ಚೆಸ್ ಆಟಗಾರರು ಕಂಚಿನ ಪದಕ ಗೆಲ್ತಾರೆ. ಆವಾಗ ವಿಶ್ವನಾಥ್ ಆನಂದ್ ಒಂದು ಯೋಚನೆಯನ್ನು ಮಾಡ್ತಾರೆ, ಇವರಲ್ಲಿ ಚಿನ್ನ ಗೆಲ್ಲುವ ಸಾಮರ್ಥ್ಯ ಇದೆ, ಅದಕ್ಕೋಸ್ಕರವಾಗಿಯೇ ಅವರಿಗೆ ನಿರಂತರವಾದಂತಹ ಶ್ರಮ ಬೇಕು ಎನ್ನುವಂತ ಎನ್ನುವುದು ಅವರ ಮನದಲ್ಲಿ ಹೊಳಿತದೆ. ಅದಕ್ಕಾಗಿಯೇ ಚೆನ್ನೈನಲ್ಲಿ ವಿಶ್ವನಾಥ್ ಆನಂದ್ ಚೆಸ್ ಅಕಾಡೆಮಿಯನ್ನು ಸ್ಥಾಪಿಸ್ತಾರೆ. ನಿರಂತರವಾಗಿ ಅವರಿಗೆ ತರಬೇತಿಯನ್ನು ನೀಡ್ತಾರೆ. ಆ ತರಬೇತಿಯ ಫಲವೇ ಭಾರತ ಇಂದು ಒಲಿಂಪಿಯಾಡ್ನಲ್ಲಿ ಪ್ರಭುತ್ವವನ್ನು ಸಾಧಿಸ ಸಾಧಿಸಲು ಸಾಧ್ಯವಾಯಿತು. ಅಲ್ಲದೆ ಗುಕೇಶ್ ಡಿ ವಿಶ್ವ ಚಾಂಪಿಯನ್ನಲ್ಲಿ ಸ್ಪರ್ಧಿಸುವಂತ ಅವಕಾಶವನ್ನು ಪಡೆಯಲು ಸಾಧ್ಯವಾಯಿತು. ಗುಕೇಶ್ ಡಿ ಚೀನಾದ ಡಿಂಗ್ ಅರೆನ್ ವಿರುದ್ಧ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಸ್ಪರ್ಧಿಸಲಿದ್ದಾರೆ. ಭಾರತದಲ್ಲಿ ಇವಾಗ ಚೆಸ್ ಯಾವ ರೀತಿಯಲ್ಲಿ ಪ್ರಭುತ್ವ ಹೊಂದಿದೆ ಅಂತ ಹೇಳಿದ್ರೆ, ಗ್ಯಾರಿ ಕ್ಯಾಸ್ಪರೋವ್ ಮಾಜಿ ಚಾಂಪಿಯನ್ ವಿಶ್ವನಾಥ್ ಆನಂದ್ ಬಗ್ಗೆ ಟ್ವೀಟ್ನಲ್ಲಿ ಹೇಳ್ತಾರೆ, ವಿಶ್ವನಾಥ್ ಆನಂದ್ ಅವರ ಮಕ್ಕಳು ಪ್ರಬುದ್ಧರಾಗಿದ್ದಾರೆ, ಈಗ ಚೆಸ್ ಭಾರತದತ್ತ ಪ್ರಯಾಣ ಮಾಡಿದೆ ಅಂತ ಹೇಳಿದ್ರೆ ಭಾರತ ಚೆಸ್ನಲ್ಲಿ ಪ್ರಭುತ್ವವನ್ನ ಸಾಧಿಸುತ್ತಿದೆ ಎಂಬುದು ಸ್ಪಷ್ಟ. ಇನ್ನು ವಿಶ್ವ ಟೆಹರಾನ್ನಲ್ಲಿ ವಿಶ್ವ ಮಿಲಿಟರಿ ವಾಲಿಬಾಲ್ ಚಾಂಪಿಯನ್ಶಿಪ್ ನಡೆಯಿತು ಕಳೆದ ವಾರ. ಭಾರತದ ಭಾರತ ತಂಡವನ್ನು ಸರ್ವಿಸಸ್ ತಂಡ ಪ್ರತಿನಿಧಿಸುತ್ತಿತ್ತು. ಇರಾನ್ ವಿರುದ್ಧ ನಡೆದಂತ ಫೈನಲ್ ಪಂದ್ಯದಲ್ಲಿ ಭಾರತ ಝೀರೋ ತ್ರೀ ಅಂತರದ ಉತ್ತಮ ಪೈಪೋಟಿ ನೀಡಿ ಭಾರತ ಸೋಲನ್ನು ಅನುಭವಿಸಿತ್ತು. ಆದರೆ ಭಾರತ ಬೆಳ್ಳಿ ಗೆಲ್ಲುವಲ್ಲಿ ಯಶಸ್ವಿಯಾಯಿತು. ಇದೊಂದು ಅದ್ಭುತ ಸಾಧನೆ ಅಂತಾನೆ ಹೇಳಬಹುದು. ಭಾರತ ಅಂಡರ್ ನೈನ್ಟೀನ್ ತಂಡ ಆಸ್ಟ್ರೇಲಿಯಾ ವಿರುದ್ಧದ ಅಂಡರ್ ನೈನ್ಟೀನ್ ಪಂದ್ಯದಲ್ಲಿ ಮೂರು ಸೊನ್ನೆ ಅಂತರದಲ್ಲಿ ಸರಣಿ ಗೆದ್ದುಕೊಂಡಿತ್ತು. ಈ ಸರಣಿಯ ವಿಶೇಷವಂತ ಹೇಳಿದ್ರೆ ಕರ್ನಾಟಕದ ಕಾರ್ತಿಕೇಯ ಕೆಪಿ ಆಲ್ರೌಂಡ್ ಪ್ರದರ್ಶನವನ್ನ ತೋರಿಸಿದ್ದು, ಅದೇ ರೀತಿ ಬೌಲಿಂಗ್ನಲ್ಲಿ ಹಾರ್ದಿಕ್ ರಾಜ್ ಅದ್ಭುತ ಪ್ರದರ್ಶನವನ್ನು ತೋರಿಸಿ ತಂಡ ಸರಣಿ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ರಾಜ್ಯ ಫುಟ್ಬಾಲ್ ಅಸೋಸಿಯೇಷನ್ನ ಅಂಗಣದಲ್ಲಿ ಪುಟ್ಟಯ್ಯ ಮೆಮೋರಿಯಲ್ ಟ್ರೋಫಿ ನಡೀತಾ ಇದೆ, ಫುಟ್ಬಾಲ್ ಚಾಂಪಿಯನ್ಶಿಪ್ ನಡೀತಾ ಇದೆ. ಸಾವಿರದ ಒಂಬೈನೂರ ನಲವತ್ಮೂರರಲ್ಲಿ ಸ್ಥಾಪನೆಯಾದ ಈ ಫುಟ್ಬಾಲ್ ಚಾಂಪಿಯನ್ಶಿಪ್ ಈವಾಗಲೂ ಕಳೆದ ಎಂಬತ್ತೊಂದು ವರ್ಷಗಳಿಂದ ರಾಜ್ಯ ಫುಟ್ಬಾಲ್ ಸಂಸ್ಥೆ ನಡೆಸಿಕೊಂಡು ಬರ್ತಾ ಇರೋದು ಹೆಮ್ಮೆಯ ಸಂಗತಿ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಪುಟ್ಟಯ್ಯ ಮೆಮೋರಿಯಲ್ ಅಂತ ಹೆಸರು ಯಾಕಿಟ್ಟಿದ್ರು, ಬೆಳ್ಳಿಯ ಟ್ರೋಫಿಗೆ ಆ ಹೆಸರು ಯಾಕಿಟ್ಟಿದ್ದಾರೆ ಅಂತ ಕೇಳಿದ್ರು ಕೂಡ ನಿಜವಾಗಿ ಆಶ್ಚರ್ಯವಾಗ್ತದೆ. ಶ್ರೀ ರಂಗವಿಲಾಸ್ ಮೋಟಾರ್ಸ್ ಎನ್ನುವ ಒಂದು ಸಾರಿಗೆ ಸಂಸ್ಥೆ ಕಲಾಸಿಪಾಳ್ಯದಿಂದ ಕೋಲಾರಕ್ಕೆ ಬಸ್ ಸೇವೆಯನ್ನ ಕಲ್ಪಿಸ್ತಾ ಇತ್ತು. ಅದರಲ್ಲಿ ಪುಟ್ಟಯ್ಯ ಎನ್ನುವವರು ಈ ಫುಟ್ಬಾಲ್ ಕ್ರೀಡೆ ಬಗ್ಗೆ ಅಪಾರ ಪ್ರೀತಿಯನ್ನ ಉಳ್ಳವರು. ಅವರು ಹಲವು ರೀತಿಯಲ್ಲಿ ಈ ಬ ಕರ್ನಾಟಕ ಫುಟ್ಬಾಲ್ ಸಂಸ್ಥೆಗೆ ನೆರವನ್ನ ನೀಡ್ತಾ ಇದ್ದರು. ಅವರ ನಿಧನದ ನಂತರ ಅವರ ಹೆಸರಿನಲ್ಲಿ ಪುಟ್ ಎಲ್ಲಾ ನಿರ್ದೇಶಕರು ಸೇರಿಕೊಂಡು ಪುಟ್ಟಯ್ಯ ಮೆಮೋರಿಯಲ್ ಟ್ರೋಫಿಯನ್ನ ರಾಜ್ಯ ಫುಟ್ಬಾಲ್ ಸಂಸ್ಥೆಗೆ ನೀಡುತ್ತಾರೆ. ಇದು ದೇಶದ ಅತ್ಯಂತ ಪುರಾತನ ಟ್ರೋಫಿಗಳಲ್ಲಿ ಕೂಡ ಒಂದಾಗಿದೆ. ಅಫ್ಘಾನಿಸ್ತಾನ ಹಾಗೂ ದಕ್ಷಿಣ ಆಫ್ರಿಕಾ ನಡುವಿನ ಏಕದಿನ ಸರಣಿ ಪಂದ್ಯವನ್ನ ಅಫ್ಘಾನಿಸ್ತಾನ ಎರಡು ಒಂದು ಅಂತರದಲ್ಲಿ ಗೆದ್ದುಕೊಂಡಿದೆ. ಅಫ್ಘಾನಿಸ್ತಾನ ಇದರಿಂದಾಗಿ ಒಂದು ಐತಿಹಾಸಿಕ ಸಾಧನೆ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯುದ್ಧದಿಂದ ಯುದ್ಧ ಭೂಮಿಯಲ್ಲಿ ನಿರಾಶ್ರಿತರ ತಾಣದಲ್ಲಿದ್ದಂಥ ಆಟಗಾರರು ಜಾಗತಿಕ ಕ್ರಿಕೆಟ್ನಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ದು, ಬಲಿಷ್ಠ ತಂಡಗಳ ವಿರುದ್ಧ ಪ್ರಭುತ್ವ ಸಾಧಿಸುವುದು, ಐಸಿಸಿ ರ್ಯಾಂಕಿಂಗ್ನಲ್ಲಿ ರಹಮತುಲ್ಲಾ ಟಾಪ್ ಟೆನ್ ನಲ್ಲಿ ಸ್ಥಾನ ಪಡೆದಿರುವುದು, ಇವೆಲ್ಲ ಒಂದು ಕ್ರೀಡೆಯಿಂದ ಆಗುವಂತಹ ಸಾಧನೆ ಹೊರತು ಯಾವುದೇ ರಾಜಕೀಯ ಅಥವಾ ಇನ್ನಾವುದೋ ಚಟುವಟಿಕೆಗಳಿಂದ ಆಗಲು ಸಾಧ್ಯವಿಲ್ಲ. ಈ ನಿಟ್ಟಿನಲ್ಲಿ ಅಫ್ಘಾನಿಸ್ತಾನದ ಕ್ರೀಡಾ ಸಾಧನೆಯನ್ನ ನಾವು ಕ್ರೀಡಾ ಸಾಧನೆ ಬಗ್ಗೆ ನಾವು ಹೆಮ್ಮೆ ಪಡಬೇಕಾಗ್ತದೆ. ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ಇಂಡಿಯನ್ ಸೂಪರ್ ಲೀಗ್ ಫುಟ್ಬಾಲ್ ಪಂದ್ಯ ನಡೆಯುತ್ತಿದೆ. ಕಳೆದ ಮೂರು ಪಂದ್ಯಗಳಲ್ಲಿ ಬೆಂಗಳೂರು ಎಫ್ಸಿ ಮೂರು ಸೊನ್ನೆ ಅಂತರದಲ್ಲಿ ಜಯಗಳಿಸಿದ್ದು ಅದ್ಭುತ ಸಾಧನೆ, ಉತ್ತಮ ಆರಂಭ. ವಿನೀತ್ ವೆಂಕಟೇಶ್ ಈ ಯುವ ಆಟಗಾರನ ಬಗ್ಗೆ ಎರಡು ಮಾತು ಹೇಳಲೇಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇಂಡಿಯನ್ ಸೂಪರ್ ಲೀಗ್ ಆರಂಭವಾಗಿ ಬೆಂಗಳೂರು ಎಫ್ ಸಿ ತನ್ನ ಮೊದಲನ ಪಂದ್ಯಗಳನ್ನು ಆಡುತ್ತಿರಬೇಕಾದ್ರೆ ಬಾಲ್ ಬಾಯ್ ಆಗಿದ್ದಂತ ಹುಡುಗ ಅದೇ ಬಿ ಎಫ್ ಸಿ ಅಕಾಡೆಮಿಯಲ್ಲಿ ತರಬೇತಿ ಪಡೆದು ಬಲಿಷ್ಠ ತಂಡಗಳ ವಿರುದ್ಧ ಮೊದಲ ಪಂದ್ಯದಲ್ಲಿ ಗೋಲು ದಾಖಲಿಸಿ ತಂಡಕ್ಕೆ ಜಯವನ್ನ ತಂದುಕೊಟ್ಟಿರುವುದು ನಿಜವಾಗಿಯೂ ಅದೊಂದು ಅದ್ಭುತ ಸಾಧನೆಯಾಗಿದೆ. ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಆಯೋಜಕತ್ವದಲ್ಲಿ ನಡೆದಿರುವ ತಿಮ್ಮಪ್ಪಯ್ಯ ಟ್ರೋಫಿ ಆಹ್ವಾನಿತ ಕ್ರಿಕೆಟ್ ಚಾಂಪಿಯನ್ಶಿಪ್ನಲ್ಲಿ ಬರೋಡ ತಂಡ ಮಹಾರಾಷ್ಟ್ರದ ವಿರುದ್ಧ ಜಯಗಳಿಸಿ ಚಾಂಪಿಯನ್ ಪಟ್ಟ ಗೆದ್ದುಕೊಂಡಿದೆ. ಅದೇ ರೀತಿ ಬೆಂಗಳೂರು ಫುಟ್ಬಾಲ್ ಕ್ರೀಡಾಂಗಣದಲ್ಲಿ ನಡೆದ ರಾಷ್ಟ್ರೀಯ ಸಬ್ ಜೂನಿಯರ್ ಚಾಂಪಿಯನ್ಶಿಪ್ನಲ್ಲಿ ಕರ್ನಾಟಕ ಬಾಲಕರ ತಂಡ ಮಣಿಪುರ ವಿರುದ್ಧ ಐದು ಒಂದು ಗೋಲುಗಳ ಅಂತರದಲ್ಲಿ ಜಯಗಳಿಸಿ ಚಾಂಪಿಯನ್ ಪಟ್ಟ ಗೆದ್ದುಕೊಂಡಿದೆ. ಅಕ್ಟೋಬರ್ ಮೂರರಿಂದ ಏಳರ ತನಕ ಮೈಸೂರಿನಲ್ಲಿ ದಸರಾ ರಾಜ್ಯಮಟ್ಟದ ಕ್ರೀಡಾಕೂಟ ನಡೆಯಲಿಕ್ಕಿದೆ. ಈ ಕ್ರೀಡಾಕೂಟಕ್ಕೆ ಮುಖ್ಯ ಅತಿಥಿಗಳಾಗಿ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕ ವಿಜೇತ ಭಾರತ ಹಾಕಿ ತಂಡದ ನಾಯಕ ಹರ್ಮನ್ ಪ್ರೀತ್ ಸಿಂಗ್ ಆಗಮಿಸಲಿದ್ದಾರೆ. ಇದು ಒಂದು ಹೆಮ್ಮೆಯ ಸಂಗತಿಯೂ ಕೂಡ. ಆದರೆ ಇನ್ನೊಂದು ಕಡೆ ಎಲ್ಲೋ ಧ್ವನಿ ಕೇಳಿ ಬಂದಿದೆ, ಏನ್ ನಮ್ಮ ರಾಜ್ಯದಲ್ಲಿ ಈ ರೀತಿಯ ಸಾಧನೆ ಮಾಡಿದವರು ಯಾರು ಇಲ್ವೋ ಅಂತ. ಆದರೆ ಇಂಥ ಮಾತುಗಳು ಕೇಳಿ ಬರುವುದು ಸಹಜ. ಯಾಕಂತ ಹೇಳಿದ್ರೆ ನಮ್ಮ ಹಬ್ಬಕ್ಕೆ ಬೇರೆ ರಾಜ್ಯದ ಅತಿಥಿಗಳನ್ನ ಆಹ್ವಾನಿಸೋದು ಒಂದು ಒಳ್ಳೆಯ ತೀರ್ಮಾನ ಕೂಡ ಆಗಿರ್ತದೆ. ಪ್ರತಿಯೊಂದಕ್ಕೂ ನಾವು ನಮ್ಮ ರಾಜ್ಯದವ್ರು ಇಲ್ವಾ, ನಮ್ಮ ರಾಜ್ಯದವ್ರು ಇಲ್ವಾ ಅಂತ ನಾವು ಕೇಳುವುದು ಸರಿಯಲ್ಲ. ಆದರೆ ಇದೊಂದು ವಿಶೇಷ ಸಂದರ್ಭದಲ್ಲಿ ಒಬ್ಬ ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ನಲ್ಲಿ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಅತಿ ಹೆಚ್ಚು ಗೋಲು ಗಳಿಸಿರುವಂತಹ ಆಟಗಾರ ಅವರನ್ನ ಆಹ್ವಾನಿಸಿರುವುದು ಹೆಮ್ಮೆಯ ಸಂಗತಿ. ಅದೇ ರೀತಿ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಅವರು ಭಾರತಕ್ಕೆ ಜಯವನ್ನ ತಂದುಕೊಟ್ಟಿದ್ದಾರೆ. ಪಾಕಿಸ್ತಾನ ಮತ್ತು ಚೀನಾ ವಿರುದ್ಧದ ಪಂದ್ಯಗಳಲ್ಲಿ ಅತಿ ಹೆಚ್ಚು ಗೋಲುಗಳನ್ನು ಕೂಡ ದಾಖಲಿಸಿದ್ದಾರೆ. ಸೊ ನಾವೆಲ್ಲ ಇಂಥ ಒಂದು ಅದ್ಭುತ ಕ್ಷಣಗಳಿಗೆ ಸಾಕ್ಷಿಯಾಗೋಣ ದಸರಾ ಕ್ರೀಡಾಕೂಟದಲ್ಲಿ. ಕಾನ್ಪುರದಲ್ಲಿ ಭಾರತ ಹಾಗೂ ಬಾಂಗ್ಲಾದೇಶ ತಂಡಗಳ ನಡುವೆ ಎರಡನೇ ಟೆಸ್ಟ್ ಪಂದ್ಯ ನಡೀತಾ ಇದೆ. ಮೊದಲ ದಿನ ಎರಡು ಗಂಟೆ ಐವತ್ತೆರಡು ನಿಮಿಷದವರೆಗೆ ಮಾತ್ರ ಪಂದ್ಯ ನಡೆಯಿತು. ಬಾಂಗ್ಲಾದೇಶ ನೂರ ಏಳು ರನ್ನಿಗೆ ಮೂರು ವಿಕೆಟ್ ಕಳೆದುಕೊಂಡಿತ್ತು. ಆ ನಂತರ ಮಳೆಯಿಂದಾಗಿ ಎರಡನೇ ದಿನವೂ ನಡೆದಿಲ್ಲ. ಮೂರನೇ ದಿನ ಕೂಡ ಇಲ್ಲಿಯ ತನಕ ಮಳೆಯಿಂದಾಗಿ ಪಂದ್ಯಕ್ಕೆ ಅಡ್ಡಿಯಾಗಿತ್ತು. ಆ ಕಾನ್ಪುರದ ಟೆಸ್ಟ್ನಲ್ಲಿ ಒಂದು ಕುತೂಹಲದ ಘಟನೆ ನಡೆದಿದೆ. ಕಾರ್ತಿಕೇಯನ್ ಅಂತ ಒಬ್ಬ ಹುಡುಗ ಐವತ್ತೆಂಟು ಕಿಲೋಮೀಟರ್ ಸೈಕಲಲ್ಲಿ ಸೈಕ್ಲಿಂಗ್ ಮಾಡಿ ವಿರಾಟ್ ಕೊಹ್ಲಿಯ ಬ್ಯಾಟಿಂಗ್ ನೋಡ್ಬೇಕಂತ ಬಂದಿದ್ದಾನೆ. ಪಾಪ ಅವನಿಗೆ ವಿರಾಟ್ ಕೊಹ್ಲಿಯ ಬ್ಯಾಟಿಂಗು ಸಿಗ್ಲಿಲ್ಲ, ಬಾಂಗ್ಲಾದೇಶದ ಬ್ಯಾಟಿಂಗು ಸಿಗ್ಲಿಲ್ಲ. ಪಾಪ ನಿರಾಸೆಯಿಂದ ಹಿಂತಿರುಗಿದ್ದಾನೆ ಅಂತ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಇನ್ನು ರಾಷ್ಟ್ರೀಯ ಹಾಕಿ ಚಾಂಪಿಯನ್ಶಿಪ್ಗೆ ಬಂದರೆ ಚೆನ್ನೈನಲ್ಲಿ Murugappa Trophy Gold Cup hockey championship ನಡೀತಾ ಇದೆ. ರೈಲ್ವೇಸ್ ಹಾಗೂ ಐಒಸಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ತಂಡಗಳ ನಡುವೆ ಫೈನಲ್ ಪಂದ್ಯ ಭಾನುವಾರ ಸಂಜೆ ನಡೆಯಲಿಕ್ಕಿದೆ. ಇದೊಂದು ತೊಂಬತ್ತೈದನೇ ವರ್ಷದ ಅತ್ಯಂತ ಪ್ರತಿಷ್ಠಿತ ಹಾಕಿ ಚಾಂಪಿಯನ್ಶಿಪ್ ಕೂಡ ಇದಾಗಿದೆ.
Under seventeen football champion SAFF football ಚಾಂಪಿಯನ್ಶಿಪ್ನಲ್ಲಿ ಭಾರತ ಹಾಗೂ ಬಾಂಗ್ಲಾದೇಶ ತಂಡಗಳ ನಡುವೆ ಸೆಪ್ಟೆಂಬರ್ ಮೂವತ್ತರಂದು ಫೈನಲ್ ಪಂದ್ಯ ನಡೆಯಲಿಕ್ಕಿದೆ. ಭಾರತ ಈ ಬಾರಿ ಅದ್ಭುತವಾಗಿ ಪ್ರದರ್ಶನ ತೋರಿದ್ದು, ಬಲಿಷ್ಠ ತಂಡವಾಗಿ ರೂಪುಗೊಂಡಿದ್ದು, ಪ್ರಶಸ್ತಿ ಗೆಲ್ಲುವ ಫೇವರಿಟ್ ಎನಿಸಿದೆ. ಟಿ ಟ್ವೆಂಟಿ ಮಹಿಳಾ ವಿಶ್ವಕಪ್ ಯುಎಇನಲ್ಲಿ ಅಕ್ಟೋಬರ್ ಮೂರರಿಂದ ಆರಂಭಗೊಳ್ತಾ ಇದೆ. ಮೊದಲ ಪಂದ್ಯದಲ್ಲಿ ಪಾಕಿಸ್ತಾನ ಹಾಗೂ ಶ್ರೀಲಂಕಾ ತಂಡಗಳು ಸೆಣಸಲಿವೆ. ಅಕ್ಟೋಬರ್ ನಾಲ್ಕರಂದು ನ್ಯೂಜಿಲೆಂಡ್ ಹಾಗೂ ಭಾರತ ತಂಡಗಳ ನಡುವೆ ಪಂದ್ಯ ನಡೆಯಲಿಕ್ಕಿದೆ. ಇದು ಆರಂಭದಲ್ಲಿ ಬಾಂಗ್ಲಾದೇಶದಲ್ಲಿ ನಡೆಯಬೇಕಾಗಿದ್ದಂತಹ ಟೂರ್ನಿ. ಆದರೆ ಬಾಂಗ್ಲಾದೇಶದಲ್ಲಿ ಅಹಿತಕರ ಘಟನೆಗಳು, ಮುಷ್ಕರ ಹಾಗೂ ರಾಜಕೀಯವಾದಂತಹ ಅತಂತ್ರ ಸ್ಥಿತಿ ಇರುವುದರಿಂದ ಅಲ್ಲಿಯ ಟೂರ್ನಿಯನ್ನ ಯುಎಇಗೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ಗೆ ಸ್ಥಳಾಂತರಿಸಲಾಗಿದೆ. ದಿವ್ಯಾಂಗರ ಚೆಸ್ ಟೂರ್ನಿ, ಇದು ಕಣ್ಣಿಲ್ಲದವರ ಚೆಸ್ ಬದುಕು. ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳಿದ್ರೆ, ದೃಷ್ಟಿ ದಿವ್ಯಾಂಗರ ಚಾಂಪಿಯನ್ಶಿಪ್ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಚಾಂಪಿಯನ್ಶಿಪ್, ವಿಶ್ವ ಜೂನಿಯರ್ ಹಾಗೂ ಮಹಿಳಾ ಚಾಂಪಿಯನ್ಶಿಪ್ ಮೊದಲ ಬಾರಿಗೆ ಏಷ್ಯಾ ಖಂಡದಲ್ಲಿ ನಡೀತಾ ಇದೆ. ಅದು ಇದುವರೆಗೆ ಯುರೋಪ್ ಖಂಡದಲ್ಲಿ ನಡೀತಾ ಇತ್ತು. ಏಷ್ಯಾ ಖಂಡದ ಅದರಲ್ಲೂ ಭಾರತ ಈ ಟೂರ್ನಿಯ ಆತಿಥ್ಯವನ್ನ ವಹಿಸಲಿದೆ. ಇದು ಒಂದು ಭಾರತೀಯ ಕ್ರೀಡಾ ಇತಿಹಾಸದಲ್ಲಿ ಒಂದು ಹೊಸ ಮೈಲಿಗಲ್ಲು. ಶನಿವಾರ ಸಂಜೆ ಇಂಡಿಯನ್ ಪ್ರೀಮಿಯರ್ ಲೀಗ್ನ ಆಡಳಿತ ಮಂಡಳಿಯ ಸಭೆ ನಡೆದಿತ್ತು. ಈ ಸಭೆಯಲ್ಲಿ ಹಲವಾರು ಬದಲಾವಣೆಗಳನ್ನ ಮಾಡಲಾಗಿದೆ. ಅಂತ ಹೇಳಿದ್ರೆ ಆರು ರಿಟೈನ್ ಆಟಗಾರನ್ನ ಉಳಿಸಿಕೊಳ್ಬಹುದು, ಆರು ಆಟಗಾರನ ರಿಟೈನ್ ಮಾಡಿಕೊಳ್ಬಹುದು. ಅದೇ ರೀತಿಯಲ್ಲಿ ಆಟಗಾರರು ಹರಾಜಿನಲ್ಲಿ ಪಾಲ್ಗೊಳ್ಳಬೇಕಾದರೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಒಂದು ವೇಳೆ ಹೆಸರನ್ನ ನೋಂದಾಯಿಸಿಕೊಳ್ಳದೇ ಇದ್ದಲ್ಲಿ ಆ ಆಟಗಾರನ ಹರಾಜಿಗೆ ಅಳವಡಿಸಲಾಗುವುದಿಲ್ಲ. ಒಂದು ವೇಳೆ ಹೆಸರನ್ನು ನೋಂದಾಯಿಸಿಕೊಂಡು ಅನಂತರ ವಿಡ್ರಾ ಮಾಡಿಕೊಂಡರೆ ಅವರು ಮುಂದಿನ ವರ್ಷವೂ ಕೂಡ ಅವರು ಹರಾಜಿನಲ್ಲಿ ಪಾಲ್ಗೊಳ್ಳುವಂತೆ ಅವರನ್ನ ಪರಿಗಣಿಸಲಾಗುವುದಿಲ್ಲ. ಇನ್ನು ಹರಾಜಿನಲ್ಲಿ ಪಾಲ್ಗೊಂಡು ಯಾವುದೋ ತಂಡದ ಪಾಲಾಗಿ ಆದರೆ I P L ನಿಂದ ಹಿಂದೆ ಸರಿದರೆ ಅಂತ ಆಟಗಾರರಿಗೆ ಎರಡು ವರ್ಷ I P L ನಿಂದ ನಿಷೇಧ ಅಂತ ಹೇಳಿದ್ರೆ ಎರಡು ವರ್ಷ ಅವರು I P L ನಲ್ಲಿ ಆಡುವಂತಿಲ್ಲ ಎಂಬುದನ್ನ ಇಂಡಿಯನ್ ಪ್ರೀಮಿಯರ್ ಲೀಗ್ ಆಡಳಿತ ಮಂಡಳಿ ಸ್ಪಷ್ಟಪಡಿಸಿದೆ. ದೇಶದ ಕ್ರೀಡಾ ರಾಜಧಾನಿ ಎಂದೇ ಕರೆಸಿಕೊಳ್ಳಿರುವಂತಹ ಬೆಂಗಳೂರಿನ ದೇವನಹಳ್ಳಿಯಲ್ಲಿ ಬಿಸಿಸಿಐನ ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿ ಉದ್ಘಾಟನೆಗೊಂಡಿದೆ. ನಿನ್ನೆ ಔಪಚಾರಿಕ ನೆಲೆಯಲ್ಲಿ ಉದ್ಘಾಟನೆಗೊಂಡ ಈ ಅಕಾಡೆಮಿಗೆ ಇಂದು ಮಾಧ್ಯಮದವರನ್ನ ವಿಶೇಷವಾಗಿ ಆಹ್ವಾನಿಸಲಾಗಿದೆ. ಆ ಕುರಿತು ಹೆಚ್ಚಿನ ಮಾಹಿತಿಗಳನ್ನ ಅಲ್ಲಿ ಅವರು ಅಲ್ಲಿಯ ಮಾಧ್ಯಮ ಸಲಹೆಗಾರರು ನೀಡಲಿಕ್ಕಿದ್ದಾರೆ. ಇದು ಮೂರು ಅಂತಾರಾಷ್ಟ್ರೀಯ ಕ್ರೀಡಾಂಗಣವನ್ನು ಒಳಗೊಂಡಿದೆ.
ಹದಿನೈದು ನಲವತ್ತೈದು ಪ್ರಾಕ್ಟೀಸ್ ಪಿಚ್ಗಳಿವೆ. ಇಲ್ಲಿ ಒಳಾಂಗಣ ಕ್ರಿಕೆಟ್ ಅಂಗಣ ಇದೆ, ಒಲಿಂಪಿಕ್ ಸೈಜ್ನ ಸ್ವಿಮ್ಮಿಂಗ್ ಪೂಲ್ ಇದೆ, ರಿಹ್ಯಾಬಿಲಿಟೇಷನ್ ಸೆಂಟರ್ ಇದೆ, ಜಿಮ್ಸ್ ಇದೆ, ಸ್ಪೋರ್ಟ್ಸ್ ಸೈನ್ಸ್ ಫೆಸಿಲಿಟೀಸ್ ಇದೆ. ಮೊದಲು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಈ ಅಕಾಡೆಮಿ, ಬಿ ಗ್ರೌಂಡ್ನಲ್ಲಿ ಅಕಾಡೆಮಿ ಕಾರ್ಯನಿರ್ವಹಿಸ್ತಾ ಇತ್ತು. ಈಗ ದೇವನಹಳ್ಳಿ ಏರ್ಪೋರ್ಟಿಗೆ ಹತ್ತಿರವಾಗುವುದರಿಂದ ಇನ್ನು ಮುಂದೆ ಚಿನ್ನಸ್ವಾಮಿಯಲ್ಲಿ ಕ್ರೀಡಾಂಗಣದಲ್ಲಿ ಅಂತಾರಾಷ್ಟ್ರೀಯ ಆಟಗಾರನ ಅಷ್ಟು ಸುಲಭವಾಗಿ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಯಾಕಂತ ಹೇಳಿದ್ರೆ ಎನ್ ಸಿ ಎ ಶಿಫ್ಟ್ ಆಗ್ತಾ ಇದೆ. ನಲವತ್ತೈದು ಎಕರೆ ಭೂಮಿಯನ್ನ ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ನಿಗಮ ಮಂಡಳಿ ತೊಂಬತ್ತೊಂಬತ್ತು ವರ್ಷಕ್ಕೆ ಲೀಸ್ ನೀಡಿದೆ, ಐವತ್ತು ಕೋಟಿ ರೂಪಾಯಿಗೆ. ಇದು ಒಂದು ರೀತಿಯಲ್ಲಿ ನೋಡಿದ್ರೆ ಕ್ರಿಕೆಟ್ ಬೇರೆ ಕ್ರೀಡೆಗಳು ಬಂದಾಗ ನೋಡಿ, ಬೇರೆ ಕ್ರೀಡೆಗಳು ಬಂದಾಗ ಸರ್ಕಾರ ಇಂಥ ತೀರ್ಮಾನಗಳನ್ನ ಕೈಗೊಳ್ಳುವುದಿಲ್ಲ, ಸುಲಭವಾಗಿ ಕೈಗೊಳ್ಳುವುದಿಲ್ಲ. ಆದರೆ ಕ್ರಿಕೆಟ್ ಎಂದಾಕ್ಷಣ ನಾವು ಎಲ್ಲವನ್ನ ತ್ಯಾಗ ಮಾಡುವ, ಯಾಕಂತ ಹೇಳಿದ್ರೆ ಇನ್ನೊಂದು ಆ್ಯಂಗಲಲ್ಲಿ ಕೂಡ ನೋಡ್ಬೇಕಾಗ್ತದೆ. ಕ್ರಿಕೆಟ್ನಿಂದಾಗಿ ಯಾವ ರೀತಿ ರೆವೆನ್ಯೂ ಜನರೇಟ್ ಆಗ್ತಾ ಇದೆ, ಪ್ರವಾಸೋದ್ಯಮ ಇಂಪ್ರೂವ್ ಆಗ್ತದೆ, ಯಾವ ರೀತಿ ಹಾಸ್ಪಿಟಾಲಿಟಿ ಇಂಡಸ್ಟ್ರಿ ಬೆಳೀತದೆ, ಇದನ್ನು ಕೂಡ ನೋಡಬೇಕಾಗ್ತದೆ. ಎನಿವೆ ಕರ್ನಾಟಕದಲ್ಲಿ ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿ ಇರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಇಲ್ಲಿ ಕೂಡ ಕ್ರಿಕೆಟ್ ಅಭಿ ಇನ್ನಷ್ಟು ಅಭಿವೃದ್ಧಿಯಾಗಲಿ ಎಂಬುದೇ ನಮ್ಮ ಹಾರೈಕೆ. ಕರ್ನಾಟಕ ಪದವಿ ಪೂರ್ವ ಶಿಕ್ಷಣ ಮಂಡಳಿ ಹೆಮ್ಮಾಡಿಯಲ್ಲಿ ಆಯೋಜಿಸಿದ್ದಂಥ ಕುಸ್ತಿ ಪಂದ್ಯಾಟದಲ್ಲಿ ಹೆಮ್ಮಾಡಿಯ Janata independent P U college ಸಮಗ್ರ ಚಾಂಪಿಯನ್ ಪಟ್ಟ ಗೆದ್ದುಕೊಂಡಿದ್ದು, ಇಲ್ಲಿಯ ಕುಸ್ತಿಪಟುಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಕಬಡ್ಡಿಯಲ್ಲಿ ಕೂಡ ಚಾಂಪಿಯನ್ ಪಟ್ಟ ಗೆದ್ದುಕೊಂಡಿರುವ ಜನತಾ ಕಾಲೇಜು ಈಗ ಅಲ್ಲಿಯ ಏಳು ಆಟಗಾರರು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದೆ. ಪ್ರತಿಯೊಂದು ಕ್ರೀಡೆಯಲ್ಲೂ ಈ ಜನತಾ ಕಾಲೇಜು ಪ್ರಭುತ್ವವನ್ನ ಸಾಧಿಸ್ತಿದೆ. ಇದು ಹೆಮ್ಮೆಯ ಸಂಗತಿ. ಏಕಂತ ಹೇಳಿದ್ರೆ ಅಲ್ಲಿ ಹೋಗಿ ನೋಡಿದಾಗ ಗೊತ್ತಾಗ್ತದೆ ಅವರು ಯಾವ ರೀತಿಯಲ್ಲಿ ತರಬೇತಿ ನೀಡ್ತಾ ಇದ್ದಾರೆ ನೀಡ್ತಾ ಇದ್ದಾರೆ ಅಂತ. ಹೆಚ್ಚಿನ ಕಾಲೇಜುಗಳಲ್ಲಿ ಒಬ್ಬ ದೈಹಿಕ ಶಿಕ್ಷಕ ಇರ್ತಾರೆ, ಒಂದು ವಿಸಿಲ್ ಊದ್ತಾರೆ, ಅವರು ಹೋಗಿ ಕ್ರಿಕೆಟ್ ಆಡ್ತಾರೆ ಅಥವಾ ಇನ್ನೇನೋ ಮಾಡ್ತಾರೆ. ಆದರೆ ಇಲ್ಲಿ ಹಾಗಲ್ಲ, ಪ್ರತಿಯೊಂದು ಕ್ರೀಡೆಗೂ ವಿಶೇಷವಾದಂಥ ತರಬೇತುದಾರಿದ್ದಾರೆ. ಕುಸ್ತಿಗೆ ವಿಶೇಷವಾದಂಥ ತರಬೇತುದಾರ ಇರುವುದು ಹೆಮ್ಮೆಯ ಸಂಗತಿ. ಅದೇ ರೀತಿ ಕಬಡ್ಡಿಗೂ ತರಬೇತುದಾರಿದ್ದಾರೆ, ಹ್ಯಾಂಡ್ ಬಾಲ್, ಸಾಫ್ಟ್ ಬಾಲ್, ಹೀಗೆ ಪ್ರತಿಯೊಂದು ಕ್ರೀಡೆಯಲ್ಲಿಯೂ ಇಲ್ಲಿ ತರಬೇತುದಾರರಿದ್ದು, ಇದರಿಂದಾಗಿ ಈ ಶಾಲೆ ಕ್ರೀಡಾ ಚಟುವಟಿಕೆಗಳಲ್ಲಿ ಉತ್ತಮ ಫಲಿತಾಂಶವನ್ನ ಪಡಿತಾ ಇದೆ. ಮಾತ್ರವಲ್ಲ, ಇಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಕ್ರೀಡಾಪಟುಗಳು ಉಚಿತವಾಗಿ ಶಿಕ್ಷಣವನ್ನು ಪಡೆಯುತ್ತಿದ್ದಾರೆ. ಕಳೆದ ವರ್ಷ ಉಚಿತವಾಗಿ ಶಿಕ್ಷಣ ನೀಡ್ತಾ ಇದ್ದೀವಿ, ಕ್ರೀಡಾಪಟುಗಳೇ ಬನ್ನಿ ನಮ್ಮಲ್ಲಿ ನೀವು ಶಿಕ್ಷಣವನ್ನು ಪಡೆಯಿರಿ ಅಂತ ಆಹ್ವಾನ ನೀಡಿದಾಗ ಸುಮಾರು ನೂರಿಪ್ಪತ್ತೈದಕ್ಕೂ ಹೆಚ್ಚು ಕ್ರೀಡಾಪಟುಗಳು ಇಲ್ಲಿಗೆ ಆಗಮಿಸಿದ್ದರು. ಅವರಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಕ್ರೀಡಾಪಟುಗಳನ್ನ ಆಯ್ಕೆ ಮಾಡಲಾಗಿದೆ. ಅವರು ಶಿಕ್ಷಣವನ್ನ ಇಲ್ಲಿ ಉಚಿತವಾಗಿ ಪಡೆಯುತ್ತಿದ್ದಾರೆ. ಅದೇ ರೀತಿ ಇಲ್ಲಿಯ ಪ್ರಾಂಶುಪಾಲರಂತ ಗಣೇಶ್ ಮೊಗವೀರ ಅವರು ಕೂಡ ಕ್ರೀಡಾ ಚಟುವಟಿಕೆಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಆದ್ದರಿಂದ Janata independent P U college ಒಂದು ಉತ್ತಮ ಶಿಕ್ಷಣ ಸಂಸ್ಥೆಯಾಗಿ ಹೊರಹೊಮ್ಮುತ್ತಾ ಇದೆ. ಅಲ್ಲಿರುವ ಎಲ್ಲ ಕ್ರೀಡಾಪಟುಗಳಿಗೂ, ಕೋಚ್ಗಳಿಗೂ ಹಾಗೂ ಆಡಳಿತ ಮಂಡಳಿ ಮಂಡಳಿಯವರಿಗೂ ವಂದನೆ, ಅಭಿನಂದನೆ.